ಜೈ ಹಿಂದ್. ನೋಡ್ರಿ, ಈ ವಿಡಿಯೋದಲ್ಲಿ ಏನ್ ಮಾಡೋಣ ಅಂತಂದ ಹೇಳಿದ್ರೆ ಸರ್ಕಲ್ ಮೇಲೆ ಏನಂತಂದ ಹೇಳಿದ್ರೆ ನಾವು ಕ್ವಶನ್ಸ್ ಗಳನ್ನ ಡಿಸ್ಕಷನ್ ಮಾಡ್ತಾ ಹೋಗೋಣ. ಮ್ಯಾಥಮೆಟಿಕ್ಸ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್. ನಾನು ಏನ್ ಮಾಡ್ತೀನಿ ಅಂತಂದ ಹೇಳಿದ್ರೆ ಒಂದು ಟೋಟಲ್ ಆಗಿ 7ರಿಂದ 8 ಟಾಪಿಕ್ಸ್ ಬರ್ತಾವ. ಇದನ್ನೆಲ್ಲಾನು ಬೇಸಿಕ್ಸ್, ಆಮೇಲೆ ಸ್ವಲ್ಪ ಟಫ್ ಆಗಿರೋ ಕ್ವಶನ್ಸ್ ಗಳನ್ನ ಮಾಡಿರ್ತೀನಿ. ಆಮೇಲೆ ಕ್ವಶನ್ ಪೇಪರ್ಸ್ ಗಳನ್ನ ಸಾಲ್ವ್ ಮಾಡೋಣ. ಸೊ ಡೈರೆಕ್ಟ್ ಆಗಿ ಕ್ವಶನ್ ಪೇಪರ್ಸ್ ಗಳನ್ನ ಸಾಲ್ವ್ ಮಾಡ್ತಾ ಹೋಗೋಣ. ಎಲ್ಲ ಬೇಸಿಕ್ ಒಂದು 7 ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಬೇಸಿಕ್ಸ್ ಅನ್ನ ಯಾವ ತರ ಅರ್ಥ ಮಾಡ್ಕೊಬೇಕು, ಯಾವ ತರ ವರ್ಕ್ ಮಾಡ್ಬೇಕಂತ ಕಲ್ಕೊಡ್ರಷ್ಟೇ. ಸೊ ಉಳಿದೇನಂತಂದ ಹೇಳಿದ್ರೆ ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತಾ ಅಲ್ಲೇ ಸಾಲ್ವ್ ಮಾಡ್ಕೊಂತ ಹೋಗ್ಬಿಡೋಣ. ಎಲ್ರಿಗೂ ಕ್ಲಿಯರಾ? ಸೊ ಎಲ್ಲಾ ವಿಡಿಯೋಸ್ಗಳನ್ನ ನೋಡ್ಬೇಕು. ಎಸ್, ಇಲ್ಲಿ ನೋಡ್ರಿ, ತುಂಬಾ ಇಂಪಾರ್ಟೆಂಟ್. ಸರ್ಕಲ್ ಅಂತ ಬಂದಾಗ ನಾವು ಏನೇನ್ ಕಲಿಬೇಕು? ಸರ್ಕಲ್ ಅಂದ್ರೆ ಏನಂತ ಹೇಳ್ತೀವಿ ಸರ್? ಇದೊಂದೇನಪ್ಪಾ ಅಂತಂದ್ರೆ ಸರ್ಕಲ್ ಅಂತಂದ ಹೇಳ್ತೀವಿ. ಎಸ್, ಇದನ್ನ ನಾವೇನಂತಂದ್ ಹೇಳ್ತೀವಿ ಅಂದ್ರೆ ಸರ್ಕಲ್ ಅಂತಂದ್ ಹೇಳ್ತೀವಿ. ಅದಕ್ಕೊಂದ್ ಏನಂತಂದ್ ಹೇಳಿದ್ರೆ ಸೆಂಟರ್ ಪಾಯಿಂಟ್ ಇರುತ್ತೆ. ಇದೊಂದು ಸರ್ಕಲ್ ಇದು. ಕ್ಲಿಯರ್? ಸೊ ಇದು ಈ ಡಿಸ್ಟೆನ್ಸ್ ಅನ್ನ ಇಲ್ಲಿ ಏನೈತಲ್ಲ, ಈ ಡಿಸ್ಟೆನ್ಸ್ ಅನ್ನ ಇಟ್ಕೊಂಡು ನಾವೇನಂತಂದ್ ಹೇಳಿದ್ರೆ ಒಂದ್ ಸರ್ಕಲ್ ನ ನಿರ್ಮಾಣ ಮಾಡಿರ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಇಷ್ಟು ಡಿಸ್ಟೆನ್ಸ್ ನಂಗೆ ಸರ್ಕಲ್ ಬೇಕಂತಂದ್ ಹೇಳಿದ್ರೆ ಈ ತರ ಹಿಂಗ್ ಮಾಡಿರ್ತೀರಿ, ಸರ್ಕಲ್ ಉಂಟಾಗಿರುತ್ತೆ. ಸೊ ಇದನ್ನ ನಾವೇನಂತ ಕರಿತೀವಿ ಅಂದ್ರೆ ಇಂಗ್ಲಿಷ್ನಾಗ ರೇಡಿಯಸ್ ಅಂತ ಕರಿತೀವಿ. ಏನಂತ ಕರಿತೀವಿ? ರೇಡಿಯಸ್. ಕನ್ನಡದಾಗ ಏನಂತ ಕರಿತೀವಿ ಅಂದ್ರೆ ತ್ರಿಜ್ಯ ಅಂತ ಕರಿತೀವಿ. ಕನ್ನಡದಾಗ ತ್ರಿಜ್ಯ ಅಂತ ಕರಿತೀವಿ. ಇದ್ ನೆನ್ಪಿಟ್ಕೊಡ್ರಿ. ಸೊ ಅದಾದ ನಂತರ ನೆಕ್ಸ್ಟ್ ಇದು ಫುಲ್ ಟೋಟಲ್ ಇದನ್ನೆಲ್ಲಾನು ಸೇರಿಸ್ಬಿಟ್ರೆ ಈ ಕಡೆಯಿಂದ ಈ ಕಡೆಗೆ ಸೆಂಟರ್ ಪಾಯಿಂಟ್ ನ ಹಿಡ್ಕೊಂಡು ಸೇರಿಸ್ಬಿಟ್ರಿ ಅಂತಂದ ಹೇಳಿದ್ರೆ ನಾವ್ ಏನಂತ ಕರಿತೀವಿ ಅಂದ್ರೆ ಇದನ್ನ ಡಯಾಮೀಟರ್ ಅಂತ ಕರಿತೀವಿ. ಏನಂತ ಕರಿತೀವಿ? ಡಯಾಮೀಟರ್ ಅಂತ ಕರಿತೀವಿ. ಇದನ್ನ ನಾವು ಕನ್ನಡದಲ್ಲಿ ಏನಂತ ಕರಿತೀವಿ ಅಂದ್ರೆ ವ್ಯಾಸ ಅಂತ ಕರಿತೀವಿ. ಇದು ಯಾವಾಗ್ಲೂ ಏನಪ್ಪಾ ಅಂತಂದ ಹೇಳಿದ್ರೆ ಇದೊಂದು ಆರು, ಆಮೇಲೆ ಇದನ್ನು ಈ ಕಡೆ ಬಂದ್ರೆ ಇದು ಆರಲ್ಲ. ಸೊ ಇನ್ ಎರಡು ಸೇರಿಸ್ಬೇಕಂತಂದ ಹೇಳಿದ್ರೆ 2R ಅಂತಂದ ಹೇಳ್ತೀವಿ. Diameter equal to 2R D ಅಂತಂದ ಹೇಳ್ತೀವಿ. ಇಲ್ಲಿ ನೋಡ್ರಿ, ಡಯಾಮೀಟರ್ ಈಕ್ವಲ್ ಟು 2R ಅಂತಂದ ಹೇಳ್ತೀವಿ. ಯಾಕ? ಇದೊಂದು ಆರು, ಇದೊಂದು ಆರು, ಎರಡು ಸೇರ್ಸ್ರಿ, ಕೂಡ್ಸ್ರಿ, ಎರಡು ಎರಡು ಆರ್ ಆಯ್ತು. ಸೊ ಇದ್ರ ಡಯಾಮೀಟರ್ ಫಾರ್ಮುಲಾ ಏನಂತಂದ್ರೆ 2R. ಒಂದೊಂದ್ಸಾರಿ ನಮ್ಗ ಡಯಾಮೀಟರ್ ಅಲ್ಲಿ ಕ್ವಶನ್ಸ್ ಕೇಳ್ತಾರ, ಅವಾಗ ನಾವು ರೇಡಿಯಸ್ ಕಂಡು ಹಿಡ್ಕೋಬೇಕಾಗತ್ತ. ಅವಾಗ ಏನ್ ಮಾಡ್ತೀವಿ? R equal to D by 2 ಅಂತಂತ ಹೇಳಿ. ಸೊ ಇದನ್ನ ಒಂದು ಚಿಕ್ಕದಾದೊಂದು ಫಾರ್ಮುಲಾ ನೆನ್ಪಿಟ್ಕೊಳ್ರಿ. ಅದಾದ ನಂತರ ಈಗ ನಾವೇನ್ ಕಂಡುಹಿಡ್ಬೇಕು? ನೆಕ್ಸ್ಟ್ ನಮ್ದೇನು ತುಂಬಾ ಇಂಪಾರ್ಟೆಂಟ್ ಕೆಲಸ ಸರ್, ಈ ತರದ್ದು ಏನಪ್ಪಾ ಅಂತಂದ ಹೇಳಿದ್ರೆ ಏರಿಯಾ ಕಂಡುಹಿಡ್ಬೇಕು. ಇದು ಎಷ್ಟು ಏರಿಯಾ ಐತಿ, ನಾನೇನು ಇವಾಗ ಇದು ಮಾಡಿದ್ನಲ್ಲ, ಸೊ ಈ ರೀತಿಯಾಗಿ ಇದನ್ನ ಏರಿಯಾ ಕಂಡುಹಿಡಬೇಕು. ಈ ಸರ್ಕಲ್ ಏರಿಯಾ ಎಷ್ಟೈತಿ ಅಂತ ಕಂಡುಹಿಡಬೇಕು. ಸೊ ಏರಿಯಾ ನಾವು ಕನ್ನಡದಲ್ಲಿ ಏನಂತ ಕರಿತೀವಿ? ವಿಸ್ತೀರ್ಣ ಅಂತ ಕರಿತೀವಿ. ಸೊ ಇದ್ರದ್ದು ಫಾರ್ಮುಲಾ ಏನು ಯಾರಿಗಾದ್ರೂ ಗೊತ್ತೈತಾ? ಏರಿಯಾದ ಫಾರ್ಮುಲಾ. ಸೊ ಏರಿಯಾ ಅಂತಂದ ಹೇಳಿದ್ರೆ ಪೈ ಆರ್ ಸ್ಕ್ವೇರ್. ಸೊ ಏನಂತ ಹೇಳ್ತೀವಿ? ಏರಿಯಾದ ಫಾರ್ಮುಲಾ ಏನಪ್ಪಾ ಅಂತಂದ ಹೇಳಿದ್ರೆ ಪೈ ಆರ್ ಸ್ಕ್ವೇರ್. ಆರ್ ಅಂತಂದ ಹೇಳಿದ್ರೆ ತ್ರಿಜ್ಯ ಅಂತಂದ ಹೇಳ್ತೀವಿ. ಪೈದ್ ವ್ಯಾಲ್ಯೂ ಎಷ್ಟಪ್ಪಾ ಅಂತಂದ ಹೇಳಿದ್ರೆ 22 ಡಿವೈಡೆಡ್ ಬೈ 7 ಅಂತಂದ ಹೇಳ್ತೀವಿ. 22 ಡಿವೈಡೆಡ್ ಬೈ 7 ಅಥವಾ 3.142 ಅಂತಂದ ಹೇಳಿ ಯೂಸ್ ಮಾಡ್ಕೊಂತಾರೆ. ಬಟ್ ನಾವು 22 ಬೈ 7 ಅಂತ ಯೂಸ್ ಮಾಡ್ಕೊಂತೀವಿ. ಇದು ಎಷ್ಟು ಎಲ್ರಿಗೂ ಗೊತ್ತಾಯ್ತಾ? ಅದಾದ ನಂತರ ಇನ್ನೊಂದು ಬರುತ್ತಾ, ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಬರುತ್ತಾ, ಅದನ್ನ ಹೇಳ್ತೀನಿ. ಅದೇನಪ್ಪಾ ಅಂತಂದ ಹೇಳಿದ್ರೆ ಇದು ವೃತ್ತದ ಸುತ್ತಳತೆ ಅಂತಂದ್ ಹೇಳ್ತೀವಿ. ವೃತ್ತದ ಸುತ್ತಳತೆ ಓನ್ಲಿ ಇದೆಷ್ಟೈತಿ ಅಂತಂದ್ ಹೇಳ್ಬಿಟ್ಟು. ಇವಾಗ ನೋಡ್ರಿ, ಇದನ್ನ ನಾನು ವೃತ್ತದ ಸುತ್ತಳತೆಯನ್ನ ನಾನು ಈ ರೀತಿಯಾಗಿ ಬರ್ಕೋಬೇಕು. ಇದನ್ನ ಯೂಸ್ ಮಾಡ್ಕೊಂಡು, ಈ ಸುತ್ತಳತೆನ ಯೂಸ್ ಮಾಡ್ಕೊಂಡು ಒಂದ್ ಸರ್ಕಲ್ ಅನ್ನ ಹಾಕ್ಬಹುದು. ಈ ಸರ್ಕಲ್ ಏನೈತಲ್ಲ ಸುತ್ತಳತೆ, ಇದನ್ನ ನಾವ್ ಏನಂತ ಕರಿತೀವಿ ಅಂದ್ರೆ ಸರ್ಕಮ್ಟನ್ಸ್ ಅಂತ ಕರಿತೀವಿ, ಸಿ ಅಂತ ಕರಿತೀವಿ. ವೃತ್ತದ ಸುತ್ತಳತೆ ಇಂಗ್ಲಿಷ್ ನಾಗ ಸರ್ಕಮ್ಟನ್ಸ್ ಅಂತ ಕರಿತೀವಿ. ಅದನ್ನ ಹೆಂಗ್ ಕಂಡುಹಿಡಿಯೋದು ಅಂತಂದ ಹೇಳಿದ್ರೆ 2 pi r ಅಂತಂದ ಹೇಳ್ತೀವಿ. ಸರ್ಕಮ್ಟನ್ಸ್ ಅನ್ನ ಕಂಡುಹಿಡಿಯೋ ಫಾರ್ಮುಲಾ ಯಾವ್ದು? 2 pi r. ಇಷ್ಟನ್ನ ಏನಂತಂದ ಹೇಳಿದ್ರೆ ನೀವು ನೋಡ್ಕೊಬೇಕು. ಇಷ್ಟು ಇವ ಎರಡು ಮೂರ್ ಫಾರ್ಮುಲಾ, ಡಯಾಮೀಟರ್ ಕಂಡುಹಿಡಿಯೋದು, ಅದಾದ ನಂತರ ನೆಕ್ಸ್ಟ್ ಯಾವ್ದು ಸರ್ಕಮ್ಟನ್ಸ್ ಕಂಡುಹಿಡಿಯೋದು, ಆಮೇಲೆ ಏರಿಯಾ ಕಂಡುಹಿಡಿಯೋದು. ಇಷ್ಟು ನೋಡ್ಕೊಂಡ್ರಿ ಅಂತಂದ್ ಹೇಳಿದ್ರೆ ಆರಾಮಾಗಿ ಏನಂದ್ರೆ ಸಾಲ್ವ್ ಮಾಡ್ಕೊಂತ ಹೋಗ್ಬೋದು ನಾವು ಕ್ವಶನ್ಸ್ ಗಳನ್ನ. ಸೊ ಎಲ್ರಿಗೂ ಕ್ಲಿಯರಾ? ಎಸ್, ಸಾಲ್ವ್ ಮಾಡ್ತಾ ಹೋಗೋಣ ಒಂದೊಂದು ಕ್ವಶನ್ಸ್ ಗಳನ್ನ. ನೋಡ್ರಿ, ಅರ್ಥ ಮಾಡ್ಕೊಳ್ರಿ. ಫಸ್ಟ್ ಕ್ವಶನ್. ಸೊ ಇಲ್ಲಿ ಏನಂತಂದ್ ಹೇಳಿದ್ರೆ ಒಂದು ವೃತ್ತದ ಸುತ್ತಳತೆ, ಒಂದು ವೃತ್ತದ ಸುತ್ತಳತೆ ಅಂತಂದ್ ಹೇಳಿದ್ರೆ ಏನು? ಇದು ಒಂದು ವೃತ್ತದ ಸುತ್ತಳತೆ. ನಾನು ಏನ್ ಬರ್ತಾನಲ್ಲ ಇದೇನಪ್ಪಾ ಅಂತಂದ ಹೇಳಿದ್ರೆ ಇದು ಸುತ್ತಳತೆ ಅಂತ ಹೇಳ್ತೀವಿ. ಒಂದು ವೃತ್ತದ ಸುತ್ತಳತೆ, ಅದ್ರದ್ದು ಫಾರ್ಮುಲಾ ಏನು? ಸುತ್ತಳತೆದ ಫಾರ್ಮುಲಾ ಏನು? ಸಿ ಅಂತಂದ್ ಹೇಳ್ತೀವಿ, 2 pi r. ಅದಾದ ನಂತರ ನೆಕ್ಸ್ಟ್ ಅದರ ವಿಸ್ತೀರ್ಣದ 3 ಪಟ್ಟು. ಸೊ ಅಂದ್ರೆ ಈಗ ಎಷ್ಟು ಅದ್ರದ್ದು ವಿಸ್ತೀರ್ಣ ಅಂದ್ರೆ ಏನ್ ಹೆಂಗ್ ಹೇಳ್ತೀವಿ? ಇದು ಅದ್ರ ಒಳಗಡೆ ನಾನು ರೆಡ್ ಮಾರ್ಕ್ ಹಾಕೇನಲ್ಲ, ಅದು ವಿಸ್ತೀರ್ಣ ಅಂತಂದ್ ಹೇಳ್ತೀವಿ. ವಿಸ್ತೀರ್ಣ ನಾವು ಏರಿಯಾ ಅಂತಂದ್ ಹೇಳ್ತೀವಿ. ಸೊ ವಿಸ್ತೀರ್ಣ ಅದನ್ನ ಕಂಡುಹಿಡಿಯೋದು ಹೆಂಗ? ಪೈ ಆರ್ ಸ್ಕ್ವೇರ್, ಕರೆಕ್ಟಾ? Pi r square. So ಅದ್ರ ಒಂದು ಇಲ್ಲಿ ನೋಡ್ರಿ, ಒಂದು ವೃತ್ತದ ಸುತ್ತಳತೆ ಅದರ ವಿಸ್ತೀರ್ಣದ 3 ಪಟ್ಟಿಗೆ ಸಂಖ್ಯಾತ್ಮಕವಾಗಿ ಸಮನಾಗಿದ್ರೆ ಅದ್ರ ತ್ರಿಜ್ಯ ಕಂಡುಹಿಡಿಬೇಕು. ತ್ರಿಜ್ಯ ಅಂತಂದ್ ಹೇಳಿದ್ರೆ ಆರ್ ಅಂತಂದ್ ಹೇಳ್ತೀವಿ, ಅದನ್ನ ಕಂಡುಹಿಡಿಬೇಕು, ರೇಡಿಯಸ್ ಕಂಡುಹಿಡಿಬೇಕು. ಇದನ್ನ ಹೆಂಗ್ ಬರ್ಕೊಂತೀರಿ? ಒಂದು ವೃತ್ತದ ಸುತ್ತಳತೆ, ಒಂದು ವೃತ್ತದ ಸುತ್ತಳತೆ ಅದು ಎದಕ್ಕೆ ಈಕ್ವಲ್ ಆಗೈತೆ ಅಂತಂದ್ ಹೇಳಿದ್ರೆ 3 ಪಟ್ಟು, ವಿಸ್ತೀರ್ಣದ 3 ಪಟ್ಟು. ವಿಸ್ತೀರ್ಣ ಅಂದ್ರೆ ಎಷ್ಟು? Pi r square. ಅದ್ರದ್ದು 3 ಪಟ್ಟು ಅಂತಂದ್ ಹೇಳಿದ್ರೆ ಈ ತರ ಬರ್ಕೊಂತ 3 ಇಂಟು ಪೈ ಆರ್ ಸ್ಕ್ವೇರ್ ಸಮನಾಗಿದ್ರೆ ನಾವ್ ಏನ್ ಕಂಡುಹಿಡಿಬೇಕು? ಆರ್ ಅನ್ನ ಕಂಡುಹಿಡಿಬೇಕು ಅಂತಂದ್ ಹೇಳ್ಬಿಟ್ಟು. ಸೊ ಇಲ್ಲಿ ನೋಡ್ರಿ, 3 ಪಟ್ಟು ವಿಸ್ತೀರ್ಣ ಅಂತಂದ್ ಬರ್ಕೊಂತೀವಿ. ಸೊ ವಿಸ್ತೀರ್ಣ ಕಂಡುಹಿಡಿಯೋ ಫಾರ್ಮುಲಾ ಏನು? Pi r square. So ಸುತ್ತಳತೆ ಕಂಡುಹಿಡಿಯೋ ಫಾರ್ಮುಲಾ ಏನು? 2 pi r equal to ಏನಂತಂದ್ ಹೇಳಿದ್ರೆ 3 ಪೈ ಆರ್ ಸ್ಕ್ವೇರ್ ಅಂತಂದ್ ಹೇಳ್ತೀವಿ. ಇಲ್ಲಿ ಒಂದ್ ಆರ್ ಐತಿ, ಇಲ್ಲಿ ಒಂದ್ ಆರ್ ಹೋಗತ್ತೆ ನೋಡ್ರಿ. ಸೊ ಇಲ್ಲೊಂದ್ ಆರ್ ಐತಿ, ಇಲ್ಲೊಂದ್ ಆರ್ ಐತಿ, ಅದು ಡಿವೈಡೆಡ್ ಬೈ ಆಗತ್ತೆ ಈ ಕಡೆ ಹೋದ್ರೆ. ಸೊ ಒಂದ್ ಆರ್ ಕ್ಯಾನ್ಸಲ್ ಆಯ್ತು. ಇಲ್ಲಿ ಪೈ ಐತಿ, ಇಲ್ಲೂ ಪೈ ಐತಿ, ಅದು ಕ್ಯಾನ್ಸಲ್ ಆಯ್ತು. ಸೊ ಇನ್ನೇನ್ ಉಳಿತು? 2 ಈಕ್ವಲ್ ಟು 3R ಅಷ್ಟೇ ಉಳಿತು. ಸೊ ಆರ್ ಈಕ್ವಲ್ ಟು ಏನು? ಇದು ಈ ಕಡೆ ಹೋದ್ರೆ 2/3 ಆಗತ್ತೆ. ಸೊ ಅಂದ್ರೆ ಇದ್ರದ್ದು ವಿಸ್ತೀರ್ಣ ಎಷ್ಟಾಗತ್ತ ಅಂತಂದ ಹೇಳಿದ್ರೆ 2/3 ಆಗತ್ತೆ. R equal to 2/3. ಇಲ್ಲಿ ಆನ್ಸರ್ ಸಿ ಐತಿ ನೋಡ್ರಿ. ಅಥವಾ ಇದನ್ನ ನೀವು ಡಿವೈಡೆಡ್ ಬೈ ಮಾಡಿ ಬರ್ಕೋಬಹುದು. ಸೊ ಎಷ್ಟಾಗತ್ತ? ಪಾಯಿಂಟ್ ಕೊಟ್ಟು 3 ಆರ್ಲ ಅದನ್ನ 0.6 ಅಂತಂದ್ ಹೇಳ್ತೀವಿ. ಸೊ ಇದೆಲ್ಲರಿಗೂ ಕ್ಲಿಯರ್ ಆಯ್ತಾ? ಇಷ್ಟೇನಪ್ಪಾ ಅಂತಂದ್ ಹೇಳಿದ್ರೆ ನಾವು ಆನ್ಸರ್ ಅನ್ನ ಕಂಡುಹಿಡಿಬೇಕು.
ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಕ್ವಶನ್ ತುಂಬಾ ಇಂಪಾರ್ಟೆಂಟ್. ಈ ತರ ಕ್ವಶನ್ಸ್ ಗಳನ್ನ ನಮಗ್ ಕೇಳ್ತಾರೆ. ಸೊ ಸರ್ಕಲ್ ಮೇಲೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದೀನಿ, ಅಗ್ನಿವೀರ್ಗ ಅಂತಂದ ಹೇಳಿ ಮಾಡಿ ಹಾಕಿದ್ದೀನಿ ಎಲ್ಲ ಆರ್ಮಿಗಳಿಗೆ ಅಂತಂದೇಳಿ. ಸೊ ಅದು ತುಂಬಾ ಬೇಸಿಕ್ ಮಾಹಿತಿಯನ್ನ ನೀಡುತ್ತಾ, ಅದನ್ನು ಕೂಡ ನೀವು ವಿಡಿಯೋ ನೋಡ್ಬೇಕು. ಅದನ್ನು ಕೂಡ ನಾನು ಲಿಂಕ್ ಹಾಕಿರ್ತೀನಿ ಇದ್ರ ಕ್ಲಾಸ್ ಜೊತೆಗೆ. ಆ ವಿಡಿಯೋ ನೋಡ್ರಿ, ಇದನ್ನು ವಿಡಿಯೋ ನೋಡ್ರಿ, ಎರಡು ವಿಡಿಯೋದಲ್ಲಿ ಪ್ರಾಬ್ಲಮ್ಸ್ ಗಳನ್ನ ಸಾಲ್ವ್ ಮಾಡಿರೋದು ನೋಡಿ, ನಿಮಗೆ ಯೂಸ್ ಆಗುತ್ತೆ. ಕ್ಲಿಯರ್ ಎಲ್ರಿಗೂ? ಎಸ್. ಇಲ್ಲಿ ನೋಡ್ರಿ, ಒಂದು ವೃತ್ತದ ಸೆಕ್ಟರ್ ಅಂತಂದ್ ಹೇಳಿದಾರೆ. ಒಂದು ವೃತ್ತದ ಸೆಕ್ಟರ್ ಅಂತಂದ್ ಹೇಳಿದ್ರೆ ಹೆಂಗ್ ಹೇಳ್ತೀರಿ? ಇದೊಂದು ವೃತ್ತ. ಸೊ ಇದೇನಪ್ಪಾ ಅಂತಂದ್ ಹೇಳಿದ್ರೆ ಇದು ಪಾಯಿಂಟ್. ಇಲ್ಲಿ ಸೆಕ್ಟರ್ ಅಂತಂದ್ ಹೇಳಿದ್ರೆ ಇಷ್ಟು ಪಾರ್ಟ್ ಮಾತ್ರ, ಇಷ್ಟು ಪಾರ್ಟ್ ನ ತಗೊಂಡು, ಇಷ್ಟು ಪಾರ್ಟ್ ನ ತಗೊಂಡು ಏನಂತಂದ್ ಹೇಳಿದ್ರೆ ಇದನ್ನ ಇಲ್ಲಿ ಜಾಯಿನ್ ಮಾಡ್ರಿ ಅಂತಂದ್ ಹೇಳಿದ್ರೆ ಇದನ್ನ ನಾವ್ ಏನಂತ ಕರಿತೀವಿ ಅಂದ್ರೆ ಸೆಕ್ಟರ್ ಅಂತಂದ್ ಕರಿತೀವಿ. ಏನಂತ ಕರಿತೀವಿ ಇದನ್ನ? ಸೆಕ್ಟರ್ ಅಂತಂದ್ ಕರಿತೀವಿ. ಒಂದು ವೃತ್ತದ ಸೆಕ್ಟರ್ದ ವಿಸ್ತೀರ್ಣ ಇದು ಎಷ್ಟಂತಂದ್ ಕಂಡುಹಿಡ್ಬೇಕು ನಾವು. ಸೊ ಅದ್ರ ತ್ರಿಜ್ಯ ಎಷ್ಟೈತಿ, ಇದು ಆರ್ ಎಷ್ಟೈತಿ, ಇದು ಇದಕ್ ನಾವೇನಂತ ಕರಿತೀವಿ ಅಂದ್ರೆ ಆರ್ ಅಂತ ಕರಿತೀವಿ, ತ್ರಿಜ್ಯ ಅಂತಂದ್ ಹೇಳ್ತೀವಿ. ಅದೆಷ್ಟಪ್ಪ ಅಂತಂದ್ ಹೇಳಿದ್ರೆ 12 ಮೀಟರ್ ಐತೆ. ಅದಾದ ನಂತರ ಅದ್ರ ಮಧ್ಯದಲ್ಲಿರುವ ಕೋನ ಇದೇನಂತಂದ್ ಹೇಳಿದ್ರೆ ಆಂಗಲ್ ಅಂತ ಹೇಳ್ತೀವಿ, ಕೋನ್ ಅಂತಂದ್ ಹೇಳ್ತೀವಿ ಇದನ್ನ. ತೀಟಾ ಇದೆಷ್ಟೈತಪ್ಪ ಅಂತಂದ್ ಹೇಳಿದ್ರೆ 60 ಅಂತಂದೈತೆ, 60 ಡಿಗ್ರಿ ಅಂತಂದೈತೆ. ಹಂಗಾದ್ರೆ ಅದ್ರದ್ದು ಸೆಕ್ಟರ್ದ ವಿಸ್ತೀರ್ಣ ಕಂಡುಹಿಡಬೇಕು. ಇದನ್ನ ನಾನು ಇಲ್ಲಿ ಸೈಡಿಗೆ ಬರ್ಕೋತೀನಿ ನೋಡ್ರಿ, ಇದು ಹೆಂಗ್ ಕಾಣಿಸುತ್ತೆ ಅಂತಂದ್ ಹೇಳಿದ್ರೆ ಈ ರೀತಿಯಾಗಿ ಕಾಣಿಸುತ್ತೆ, ಈ ರೀತಿಯಾಗಿ ಕಾಣಿಸುತ್ತೆ. ಇದ್ರದ ಕೋನ ಎಷ್ಟೈತಿ, ತೀಟಾ ಎಷ್ಟೈತಿ, 60 ಡಿಗ್ರಿ ಐತಿ. ಅದಾದ ನಂತರ ಇದೇನಪ್ಪಾ ಅಂತಂದ್ ಹೇಳಿದ್ರೆ ತ್ರಿಜ್ಯ, ಇದು ತ್ರಿಜ್ಯ ಇದೆಷ್ಟೈತಿ, 12 ಮೀಟರ್ ಐತೆ. ಸೊ ಇವಾಗ ನಾವ್ ಏನ್ ಕಂಡುಹಿಡಬೇಕು, ಇದ್ರದ್ದು ವಿಸ್ತೀರ್ಣವನ್ನ ಕಂಡುಹಿಡಬೇಕು. ಸೊ ಅದನ್ನ ವಿಸ್ತೀರ್ಣವನ್ನ ಕಂಡು ಹಿಡಿಯೋದು ಒಂದು ಏನಪ್ಪಾ ಅಂತಂದ್ ಹೇಳಿದ್ರ ಫಾರ್ಮುಲಾ ಏನಪ್ಪಾ ಅಂತಂದ್ ಹೇಳಿದ್ರೆ ಫಾರ್ಮುಲಾ. ಸೊ ಇದ್ರ ಸೆಕ್ಟರ್ ವಿಸ್ತೀರ್ಣ ಅಂತಂದ್ ಹೇಳ್ತೀವಿ. ಸೆಕ್ಟರ್ ವಿಸ್ತೀರ್ಣವನ್ನ ಕಂಡುಹಿಡಿಯೋ ಫಾರ್ಮುಲಾ ಏನಂತಂದ್ ಹೇಳಿದ್ರೆ pi r square theta divided by 360 ಅಂತಂದ್ ಹೇಳಿ. ಇದೊಂದು ಫಾರ್ಮುಲಾ ನೆನ್ಪಿಟ್ಕೋಬೇಕು, pi r square theta divided by 360 ಅಂತಂದ್ ಹೇಳ್ತೀವಿ. ಈ ಫಾರ್ಮುಲಾವನ್ನ ಹಾಕೋಬೇಕು. ಈಗ ಹಾಕೊಳ್ರಿ, ಪೈ ವ್ಯಾಲ್ಯೂ ಎಷ್ಟೈತಿ ಅದನ್ನ ಹಂಗ ಬರ್ಕೊಳ್ರಿ, ಪೈ ವ್ಯಾಲ್ಯೂ ಬರ್ಕೊಳ್ಳೇಬೇಕು, 20 ಡಿವೈಡೆಡ್ ಬೈ 7 ಅಂತಂದ್ ಬರ್ಕೊಂಡ್ರಿ. ನೆಕ್ಸ್ಟ್ ನೋಡ್ರಿ, ಆರ್ ಸ್ಕ್ವೇರ್ದು ಆರ್ ಅಂತಂದ್ ಹೇಳಿದ್ರೆ ಎಷ್ಟೈತಿ, 12 ಐತಿ, ಇಂಟು 12 ಅಂತಂದ್ ಈ ತರ ಬರ್ಕೋತೀನಿ. ಆರ್ ನ ಎರಡ್ ಸಾರಿ ಬರ್ಕೋಬೇಕು, ಆರ್ ಸ್ಕ್ವೇರ್ ಅಂತಂದ್ರೆ 12 ಇಂಟು 12 ಅಂತ ಬರ್ಕೊಂಡೆ. ತೀಟಾ ಎಷ್ಟೈತಿ, 60 ಡಿಗ್ರಿ ಐತಿ, ಡಿವೈಡೆಡ್ ಬೈ 360 ಮಾಡ್ರಿ ಇವಾಗ. ಸೊ ನೋಡ್ರಿ, 12 ಒಂದ್ಲೆ 12 ಮೂರ್ಲೆ ಅಂದ್ರೆ 12 ಮೂವತ್ಲೆ. ಸೊ ನೆಕ್ಸ್ಟ್ ನೋಡ್ರಿ, 31ಲೆ 32ಲೆ ಎಷ್ಟು ಉಳಿತು, 22 ಡಿವೈಡೆಡ್ ಬೈ 7 ಇಂಟು 12 ಉಳಿತು, ಆಮೇಲೆ ಇಂಟು 2 ಉಳಿತು. ಅದಾದಂದ್ರೆ ಕೆಳಗಡೆ ಎಷ್ಟೈತಿ, 7 ಅಷ್ಟೈತಿ. ಸೊ ಡಿವೈಡೆಡ್ ಬೈ ಮಾಡ್ಕೊಂತ ಹೋಗ್ರಿ, ಗುಣಿಸ್ರೆ ಎಷ್ಟಾಗತ್ತ? ಸೊ ಇಲ್ಲಿ ಎಷ್ಟಾಗ, 12 ಎರಡ್ಲೆ 24, 24 ಇಂಟು 22 ಎಷ್ಟು, 22 ನಾಲ್ಕಲೆ 88, ಆಮೇಲೆ 22 ಎರಡ್ಲೆ 44, 44 ಪ್ಲಸ್ 8 ಎಷ್ಟಾಗತ್ತ ಅಂತಂದ್ ಹೇಳಿದ್ರೆ 44 8 52. ಸೊ 528 ಡಿವೈಡೆಡ್ ಬೈ 7 ಮಾಡ್ಬೇಕು. 528 ಡಿವೈಡೆಡ್ ಬೈ 7 ಮಾಡ್ರಿ. 528 ಡಿವೈಡೆಡ್ ಬೈ 7 ಮಾಡಿದ್ರ ಸೊ 7 ಎಂಟ್ಲೆ 56 ಆಗತ್ತೆ, ಬರಂಗಿಲ್ಲ. 7 ಏಳೆ 49. ಸೊ 3 ಉಳಿತು, 38 ಕೆಳಗಡೆ ಬಂತು. ಸೊ 7 ನಾಲ್ಕಲೆ 28, 7 ಐದ್ಲೆ 35 ಆಗತ್ತೆ. 7 ಐದ್ಲೆ 35, ಮತ್ತೆ 3 ಉಳಿತು, ಪಾಯಿಂಟ್ ಕೊಟ್ವಿ 30, 7 ನಾಲ್ಕಲೆ 28, ಆಮೇಲೆ 2. ಸೊ ಹಂಗೆ 7 ಎರಡ್ಲೆ 14, ಅಂದ್ರೆ 75.42 ಮೀಟರ್ ಸ್ಕ್ವೇರ್ ಅನ್ನೇನಪ್ಪಾ ಅಂತಂದ್ ಹೇಳಿದ್ರ ಸೊ ಅದ್ರದ್ದು ವಿಸ್ತೀರ್ಣ ಆಗತ್ತೆ. ಸೊ ಇದನ್ನ 12 ಮೀಟರ್ ಅಲ್ಲಿ ಕೊಟ್ಟಿದಾನಲ್ಲ, ತ್ರಿಜ್ಯವನ್ನ ಮೀಟರ್ ಅಲ್ಲಿ ಕೊಟ್ಟಿದ್ರೆ ಅದು ಮೀಟರ್ ಸ್ಕ್ವೇರ್ ಆಗತ್ತ. ಸೊ ಇದೆಲ್ರಿಗೂ ಅರ್ಥ ಆಯ್ತಾ? ನಮ್ಗೆ ಈ ರೀತಿಯಾಗಿ ಕ್ವಶನ್ಸ್ ಗಳನ್ನ ಕೇಳ್ತಾನೆ. ಸೆಕ್ಟರ್ ಕಂಡುಹಿಡಿಯೋದು. ಅವ್ನು ನೆಕ್ಸ್ಟ್ ಏನಾದ್ರೂ ಕೊಡ್ಬೋದು. ಈ ತರ ಸೆಕ್ಟರ್ ಕೊಟ್ಬಿಟ್ಟು ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ಕ್ವಶನ್ಸ್ ಅಲ್ಲಿ ಸೊ ಇದ್ರದ್ದು ವಿಸ್ತೀರ್ಣವನ್ನ ಕೊಡ್ತಾನ, ಇದ್ರ ವಿಸ್ತೀರ್ಣವನ್ನ ಕೊಡ್ತಾನ. ಅದಾದ ನಂತರ ಇದ್ರದ್ದು ಡೀಟೇಲ್ ಕೊಡ್ತಾನ, ತ್ರಿಜ್ಯವನ್ನ ಕೊಡ್ತಾನ. ಅವಾಗ ತೀಟಾ ಕಂಡುಹಿಡೀರಿ ಅಂತ ಕೇಳ್ತಾನ. ಅವಾಗ ವಿಸ್ತೀರ್ಣ ಕೊಡ್ತಾನ, ತೀಟಾ ಕೊಡ್ತಾನ, ಅವಾಗ ತ್ರಿಜ್ಯ ಕಂಡುಹಿಡೀರಿ ಅಂತ ಕೊಡ್ತಾನ. ಎಲ್ಲದಕ್ಕೂ ಒಂದೇ ಫಾರ್ಮುಲಾ ಯೂಸ್ ಮಾಡಿ ನಾವು ಕ್ಯಾಲ್ಕುಲೇಷನ್ ಅನ್ನ ಮಾಡ್ಬೇಕು. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಕೊಟ್ಟಿದ ನೋಡ್ರಿ ಸೆಕ್ಟರ್ನ ವಿಸ್ತೀರ್ಣ. ಸೊ ಒಂದು ಸರ್ಕಲ್ ಐತಿ, ಸರ್ಕಲ್ ಸೆಕ್ಟರ್ದ ವಿಸ್ತೀರ್ಣ ಇಲ್ಲಿ ಹೇಳ್ದಂಗ ಕೊಟ್ಬಿಟ್ಟಿದಾನ. ಸೆಕ್ಟರ್ದ ವಿಸ್ತೀರ್ಣ ಎಷ್ಟೈತಪ್ಪ ಅಂತಂದ ಹೇಳಿದ್ರೆ 924 cm square, cm ಅಲ್ಲಿ ಐತದ, ಸೆಂಟಿಮೀಟರ್ ಅಲ್ಲಿ 924 cm square ಐತಿ. ಕೇಂದ್ರದಲ್ಲಿ ಕೋನ ಎಷ್ಟೈತಿ, ತೀಟಾ ಎಷ್ಟೈತಿ, 60 ಡಿಗ್ರಿ ಐತಿ. ಸೊ ಹಂಗಾದ್ರೆ ವೃತ್ತದ ತ್ರಿಜ್ಯವನ್ನ ಕಂಡುಹಿಡಿಬೇಕು, ಆರ್ ಅನ್ನ ಕಂಡುಹಿಡಿಬೇಕು, ಕಂಡುಹಿಡಿ. ಸೊ ಕಂಡುಹಿಡೀರಿ ನೋಡೋಣ, ಪಾಸ್ ಮಾಡ್ರಿ, ಕಂಡುಹಿಡೀರಿ. ಸೊ ಇಲ್ಲಿ ನೋಡ್ರಿ ವಿಸ್ತೀರ್ಣ ಎಷ್ಟೈತಿ, ವಿಸ್ತೀರ್ಣವನ್ನ ಕಂಡುಹಿಡಿಯೋ ಸೆಕ್ಟರ್ನ ವಿಸ್ತೀರ್ಣ ಅಂತ ಬರ್ಕೋಬೇಕು. ಸೆಕ್ಟರ್ನ ವಿಸ್ತೀರ್ಣವನ್ನ ಹೆಂಗ್ ಕಂಡುಹಿಡಿತೀರಿ? Pi r square theta divided by 360. So ವಿಸ್ತೀರ್ಣ ಎಷ್ಟೈತಿ, 924 ಐತಿ. ಸೊ ಪೈದ್ ವ್ಯಾಲ್ಯೂ ಎಷ್ಟಂತ 20 divided by 7. So r square ನಮ್ಗೆ ಕಂಡುಹಿಡಿ ಅಂತಂದ ಹೇಳಿದಾನ. ತೀಟಾ ಎಷ್ಟೈತಿ, 60 ಐತಿ. ಅದಾದ ನಂತರ ಡಿವೈಡೆಡ್ ಬೈ 360. ಕ್ಯಾಲ್ಕುಲೇಷನ್ ಮಾಡ್ರಿ ನೋಡೋಣ ಇವಾಗ. ಇದು 0 ಆಯ್ತು, ಇದು 0 ಆಯ್ತು. ಸೊ ಆರ್ ಒಂದ್ಲೆ ಆರ್ ಆರ್ಲೆ ಯಾವ್ಯಾವ ಉಳಿತು ನೋಡ್ರಿ. ಆರ್ ಸ್ಕ್ವೇರ್ ಹಂಗ ಬರ್ಕೊಡ್ರಿ ಈ ಕಡೆ. ಸೊ ಎಷ್ಟೆಷ್ಟು ಏನೇನು ಉಳಿತು, ಇಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಇದು ಮಾಡ್ರಿ. 924 ಉಳಿತು, 22 ಡಿವೈಡೆಡ್ ಬೈ 7, ಆಮೇಲೆ ಮೇಲ್ಗಡೆ ಆರ್ ಸ್ಕ್ವೇರ್ ಉಳಿತು, ಕೆಳಗಡೆ ಇಂಟು ಆರ್ ಉಳಿತು. ಕ್ಲಿಯರ್? ಇವಾಗ ನಾವು ಆರ್ ಸ್ಕ್ವೇರ್ ಕಂಡುಹಿಡಿಬೇಕು. ಆರ್ ಸ್ಕ್ವೇರ್ ಹಂಗ ಬರ್ಕೊಡ್ರಿ, ಇದೆಲ್ಲ ಮೇಲ್ಗಡೆ ಹೋಗುತ್ತೆ. 924 ಇಂಟು 7 ಇಂಟು 6 ಡಿವೈಡೆಡ್ ಬೈ 22 ಆಗತ್ತ. ಕ್ಯಾಲ್ಕುಲೇಷನ್ ಮಾಡ್ರಿ. ಇದ್ ನೋಡ್ರಿ 11 ಎರಡ್ಲೆ 22. ಸೊ 11 ಎಂಟ್ಲೆ 88, 4 ಉಳಿತು, 44 ಆಗತ್ತ. 11 ನಾಲ್ಕಲೆ 44. ಸೊ ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಸೊ 2 ಒಂದ್ಲೆ 2 ಮೂರ್ಲೆ. ಸೊ ಇನ್ನೆಷ್ಟು ಉಳಿತು, 84 ಇಂಟು 7 ಇಂಟು 3 ಉಳಿತು. ಕ್ಯಾಲ್ಕುಲೇಷನ್ ಮಾಡ್ರಿ, 84 ಇಂಟು 7 ಎಷ್ಟಾಗತ್ತ, 7 ನಾಲ್ಕಲೆ 28, 7 ಎಂಟ್ಲೆ 56, 56 58 ಆಯ್ತು. ಆಮೇಲೆ 3ರಿಂದ ಮಾಡ್ರಿ, 3 ಎಂಟ್ಲೆ 24, 3 ಎಂಟ್ಲೆ 24, 26, 3 ಐದ್ಲೆ 15, 17, 1 7 6 4 ಆಗತ್ತ. ಸೊ ಇದೇನಪ್ಪಾ ಅಂತಂದ್ ಹೇಳಿದ್ರೆ ಆರ್ ಸ್ಕ್ವೇರ್ ಈಕ್ವಲ್ ಟು 1764 ಆಯ್ತು. ಹಂಗಂದ್ರೆ ಆರ್ ಎಷ್ಟಾಗತ್ತಂತ ಕ್ಯಾಲ್ಕುಲೇಷನ್ ಮಾಡ್ಬೇಕು. ಅದನ್ನ ಹೆಂಗ್ ಬರ್ಕೊಂತೀರಿ? R equal to root of 1764. ಇದ್ದು ರೂಟ್ ಆಫ್ 1764 ಎಷ್ಟಾಗತ್ತ ನೋಡ್ರಿ, ಕ್ಯಾಲ್ಕುಲೇಷನ್ ಮಾಡ್ರಿ. ಆನ್ಸರ್ ಎಷ್ಟು ಬರುತ್ತಪ್ಪ ಅಂತಂದ ಹೇಳಿದ್ರೆ 42 ಬರುತ್ತೆ. ಆರ್ ಈಕ್ವಲ್ ಟು 42 ಸೆಂಟಿಮೀಟರ್ ಅಂತಂದ ಹೇಳಿ ನಮ್ಗ ಆನ್ಸರ್ ಬರುತ್ತೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಒಂದು ವೃತ್ತದ ಸುತ್ತಳತೆ. ಇಲ್ಲಿ ನೋಡ್ರಿ, ಇದು ಒಂದು ವೃತ್ತದ ಸುತ್ತಳತೆ. ಇದೇನಪ್ಪಾ ನಾವ್ ಈಗೇನ್ ಕ್ಯಾಲ್ಕುಲೇಟ್ ಇದು ಮಾಡಿದ್ವಲ್ಲ, ಇದು ಸುತ್ತಳತೆ, ಒಂದು ವೃತ್ತದ ಸುತ್ತಳತೆ. ಸೊ ಇದನ್ನ ಹೆಂಗ್ ಕಂಡುಹಿಡಿತೀರಿ? ವೃತ್ತದ ಸುತ್ತಳತೆ ಹಿಂಗ ಬರ್ಕೋಬೇಕು. ವೃತ್ತದ ಸುತ್ತಳತೆ ಈಕ್ವಲ್ ಟು ಎಷ್ಟು? 2 pi r. ಆಮೇಲೆ ವಿಸ್ತೀರ್ಣ. ಸೊ ವಿಸ್ತೀರ್ಣ, ವೃತ್ತದ ವಿಸ್ತೀರ್ಣ. ಸೊ ವಿಸ್ತೀರ್ಣ ಹೆಂಗ್ ಬರೀತೀರಿ? ವೃತ್ತದ ವಿಸ್ತೀರ್ಣ ಈಕ್ವಲ್ ಟು ಏನಂತಂದ ಹೇಳಿದ್ರೆ ಪೈ ಆರ್ ಸ್ಕ್ವೇರ್. ಸೊ ಅದ್ರ ನಡುವಿನ ವ್ಯತ್ಯಾಸ ಎಷ್ಟೈತೆ ಅಂತಂದ ಹೇಳಿದ್ರೆ 110 ಮೀಟರ್ ಐತೆ. ಹಂಗಾದ್ರೆ ಸುತ್ತಳತೆಯನ್ನ ಕಂಡುಹಿಡಿಬೇಕು ನಾವು. ಏನ್ ಕಂಡುಹಿಡಿಬೇಕು? ವೃತ್ತದ ಸುತ್ತಳತೆಯನ್ನ ಕಂಡುಹಿಡಿಬೇಕು. ಇಲ್ಲಿ ನೋಡ್ರಿ, ಏನ್ ಕೊಟ್ಟಿದಾನ? ವೃತ್ತದ ಸುತ್ತಳತೆ 2 pi r minus ವೃತ್ತದ ವಿಸ್ತೀರ್ಣ ಎಷ್ಟು? Pi r square. ಇದ್ರದ್ದು ವ್ಯತ್ಯಾಸ ಎಷ್ಟೈತೆ ಅಂತಂತ ಹೇಳಿದ್ರೆ 110 ಅಂತಂದೈತೆ. ಎಷ್ಟೈತಿ? 110 ಅಂತಂದೈತಿ. ಇವಾಗ ನಾವ್ ಏನ್ ಕಂಡುಹಿಡಬೇಕು? ನಾವು ಆರ್ ನ ಕಂಡುಹಿಡ್ಕೋಬೇಕು. ಸೊ ಏನ್ ಕಂಡುಹಿಡ್ಕೋಬೇಕು ಇಲ್ಲಿ? ನಾವು ಆರ್ ನ ಕಂಡುಹಿಡ್ಕೋಬೇಕು. ಕಂಡುಹಿಡ್ಕೊಳ್ರಿ ನೋಡೋಣ. ಸೊ ಈ ತರಾನು ಬರ್ಕೋಬಹುದು. ಅದಾದ ನಂತರ ಇಲ್ಲ ಅಂತಂದ ಹೇಳಿದ್ರೆ ಈ ತರ ಬರ್ಕೊಟ್ರು pi r square minus 2 pi r, so 110 ಅಂತಂದ ಹೇಳಿ. ಯಾಕಂತಂದ ಹೇಳಿದ್ರೆ ಆರ್ ಸ್ಕ್ವೇರ್ ದೊಡ್ಡದಿರುತ್ತಲ್ಲ ಯಾವಾಗ್ಲೂ, ಅದಕ್ಕೆ ಈ ಕಡೆ ಬರ್ಕೊಟ್ರು pi r square minus 2 pi r equal to 110 ಅಂತಂದ ಹೇಳ್ಬಿಟ್ಟು. ಇಲ್ಲಿ ನೋಡ್ರಿ, ಏನೇನ್ ಕಾಮನ್ ಐತೆ ಅದನ್ನ ನೋಡ್ರಿ. ಪೈ ಕಾಮನ್ ಐತಾ? ಪೈ ಕಾಮನ್ ತಗೊಂಡ್ಬಿಡ್ರಿ. So r square minus 2 r equal to 110. ಇದೇನಂತಂದ ಹೇಳಿದ್ರೆ ಈ ಕಡೆ 22 ಡಿವೈಡೆಡ್ ಬೈ 7 ಆಗತ್ತಲ್ಲ, ಇದು ಕೆಳಗಡೆ ಹೋಯ್ತಂತಂದ ಹೇಳಿದ್ರೆ 7 ಮೇಲ್ಗಡೆ ಬರುತ್ತೆ, ಕೆಳಗಡೆ 22 ಬರುತ್ತೆ. ಇಷ್ಟ ಆಯ್ತು. R square minus 2 r, so 110 into 7 divided by 22 ಅಂತಂದ ಹೇಳ್ಬಿಟ್ಟು. ಸೊ ಇಲ್ಲಿ ನೋಡ್ರಿ, 22 ಒಂದ್ಲೆ 22 ಐದ್ಲೆ 110 ಆಗತ್ತ. ಸೊ 22 ಒಂದ್ಲೆ 22 ಐದ್ಲೆ 110 ಆಗತ್ತ. So r square minus 2 r equal to ಏನಂತಂದ ಹೇಳಿದ್ರೆ 35 ಆಯ್ತು. ಸೊ ಇದನ್ನ ನಾವೇನಂತಂದ ಹೇಳಿದ್ರೆ ಕ್ಯಾಲ್ಕುಲೇಷನ್ ಮಾಡ್ಬೇಕು. R square minus 2 r minus 35 equal to 0. ಇದನ್ನ ಸಮೀಕರಣವನ್ನ ಬಿಡಿಸಿದಾಗ ಆರ್ ವ್ಯಾಲ್ಯೂಸ್ ಗಳು ಬರ್ತವೆ. ಹೆಂಗ್ ಬಿಡಿಸ್ತೀರಿ ಸಮೀಕರಣವನ್ನ?
ಇಲ್ಲಿ ನಿಮ್ಗೆಲ್ರು ಗೊತ್ತೈತಲ್ಲ, ಇಲ್ಲಿ ನೋಡ್ರಿ, ಇದ್ರ ಸಮೀಕರಣವನ್ನ ಯಾವ ತರ ಬಿಡಿಸ್ಬೇಕಂತಂದ ಹೇಳಿದ್ರೆ ಈ ತರ ಬರ್ಕೊಂಡಾಗ, ಸೊ ಇಲ್ಲಿ 2 ಐತಿ, ಇಲ್ಲಿ 35 ಐತಿ. ಸೊ ಕೂಡಿಸಿದಾಗ ಏನಂತಂದ ಹೇಳಿದ್ರ -2 ಬರ್ಬೇಕು. -2 ಕೂಡಿಸಿದಾಗ ಎರಡು ನಂಬರ್ಗಳನ್ನ ಎಕ್ಸ್ ಅಂತ ವೈ ಅಂತ ತಗೊಳ್ರಿ. ಈ ಎರಡು ನಂಬರ್ಗಳನ್ನ ಕೂಡಿಸಿದಾಗ -2 ಬರ್ಬೇಕು. ಈ ಎರಡು ನಂಬರ್ಗಳನ್ನ ಗುಣಿಸಿದಾಗ ಎಕ್ಸ್ ಇಂಟು ವೈ ಮಾಡಿದಾಗ -35 ಬರ್ಬೇಕು, -35 ಬರ್ಬೇಕು. ಅಂತಾವು ಯಾವ್ದು ಅಂತಂದ ಹೇಳ್ಬಿಟ್ಟು ನೀವು ನನಗೆ ಕ್ಯಾಲ್ಕುಲೇಷನ್ ಮಾಡಿ ಹೇಳ್ರಿ. ಇವಾಗ ನೋಡ್ರಿ, ಆರ್ ಸ್ಕ್ವೇರ್ ಈಕ್ವಲ್ ಟು ಯಾವ ತರ ಬರ್ಕೋತೀವಿ ನೋಡ್ರಿ, ನಾನು ಹೇಳ್ತೀನಿ ನೋಡ್ರಿ. 7 ಮತ್ತು 5 ತಗೊಂಡ್ರೆ ಆಗತ್ತೆ ಸರ್. 7 ಐದ್ಲೆ 35 ಆಗತ್ರಿ. ಇವನ್ ಎರಡು ಮೈನಸ್ ಮಾಡಿದ್ರೆ 2 ಬರತ್ರಿ. 7 ಮೈನಸ್ 5 ಮಾಡಿದ್ರೆ 2 ಬರುತ್ತೆ. ಇದನ್ನ ಹೆಂಗ್ ರೀಫ್ಯಾಕ್ಟರೈಸ್ ಮಾಡ್ಕೊಂಡ್ ಬರೀತೀವಿ ಅಂದ್ರೆ ಆರ್ ಸ್ಕ್ವೇರ್ ಮೈನಸ್, ನಮಗ್ ಮೈನಸ್ ಬೇಕಲ್ಲ, ಮೊದಲು -7r plus 5r. ಇದನ್ನ ಎರಡನ್ನೂ ಏನಂತಂದ್ ಹೇಳಿದ್ರೆ ನೀವು ಮೈನಸ್ ಮಾಡಿದ್ರಿ ಅಂತಂದ್ ಹೇಳಿದ್ರೆ -2r ಅಂತಂದ್ ಬಂತ. ಅದಾದ ನಂತರ ಮೈನಸ್, ಸೊ ಇದನ್ನ ಹೆಂಗ್ ಬರ್ಕೊಂತೀರಿ? 35 ಡೈರೆಕ್ಟ್ ಆಗಿ ಬರ್ಕೊಂತೀರಿ ಇಷ್ಟೇ. ಇದನ್ನಷ್ಟೇ ಏನಂತಂದ್ ಹೇಳಿದ್ರೆ ರೀಫ್ಯಾಕ್ಟರೈಸ್ ಮಾಡ್ಕೋಬೇಕು, 0 ಅಂತ ಬರ್ತದೆ. ಇವಾಗ ಇದನ್ನ ಎರಡು ತಗೊಳ್ರಿ, ಇದ್ರಲ್ಲಿ ಯಾವ್ದು ಕಾಮನ್ ಐತಿ ನೋಡ್ರಿ, ಆರ್ ಅಂತ ಕಾಮನ್ ಐತಿ. ಇಲ್ಲಿ ಏನ್ ಉಳಿತು? ಆರ್ ಮೈನಸ್ 7 ಅಂತ ಉಳಿತು. ಪ್ಲಸ್ ಇವ್ ಎರಡದ್ರಲ್ಲಿ ಏನಂತಂದ್ ಹೇಳಿದ್ರೆ ಏನ್ ಕಾಮನ್ ಐತಿ? 5 ಕಾಮನ್ ಐತಿ. ಆರ್ ಮೈನಸ್ 7 ಅಂತ ಬಂತು. ಅಂದ್ರೆ ನಾವು ಮಾಡಿರೋದು ಫ್ಯಾಕ್ಟರೈಸ್ ಕರೆಕ್ಟ್ ಆಯ್ತಾ? R minus 7 equal to 0 ಆಗತ್ತಾ. ಆಮೇಲೆ r plus 5 equal to 0 ಆಗತ್ತಾ. ಇಲ್ಲಿ ಪಾಸಿಟಿವ್ ವ್ಯಾಲ್ಯೂ ಅಷ್ಟೇ ತಗೋಬೇಕು, 7 ಆ ಕಡೆ ಹೋದ್ರೆ ಪಾಸಿಟಿವ್ ಆಗತ್ತಾ. ಇದೇನಂತಂದ್ ಹೇಳಿದ್ರೆ -5 ಆಗತ್ತೆ. -5 ತಗೋಬೇಡ್ರಿ, ಪಾಸಿಟಿವ್ ವ್ಯಾಲ್ಯೂ ಅಷ್ಟು ತಗೋಬೇಕು. ಅಂದ್ರೆ ನಮ್ದು ಆರ್ ಎಷ್ಟು ಬಂತು? 7 ಅಂತ ಬಂತು. ಹಂಗಾದ್ರೆ ಇವಾಗ ನಾವು 2 ಪೈ ಆರ್ ನಮ್ಗೆ ಏನ್ ಕಂಡಿಡಿ ಅಂತಂದ್ ಹೇಳಿದಾರ? ಸುತ್ತಳತೆ ಕಂಡಿಡಿ ಅಂತಂದ್ ಹೇಳಿದಾರ. ಸುತ್ತಳತೆ ಫಾರ್ಮುಲಾ ಏನು? 2 pi r, 2 into 22 divided by 7. R value ಎಷ್ಟು? 7. ಸೊ 7 7 ಕ್ಯಾನ್ಸಲ್, ಅಂದ್ರೆ 22 20 ಇಂಟು 2 ಅಂತಂದ್ ಹೇಳಿದ್ರೆ 44 ಬಂತು. ಸೊ 44 ಸೆಂಟಿಮೀಟರ್ ಏನಪ್ಪಾ ಅಂತಂದ್ ಹೇಳಿದ್ರೆ ಸೆಂಟಿಮೀಟರ್ ಮೀಟರ್ ಅಲ್ಲಿ ಬರುತ್ತೆ. 44 ಮೀಟರ್ ಏನಂತಂದ್ ಹೇಳಿದ್ರೆ ನಮ್ದು ಇಲ್ಲಿ ಕರೆಕ್ಟ್ ಆಗಿರೋ ಆನ್ಸರ್ ಆಗುತ್ತೆ. ಸೊ ಈ ರೀತಿಯಾಗಿ ನಾವು ಸಾಲ್ವ್ ಮಾಡ್ಕೊಂತ ಹೋಗ್ಬೇಕು. ಅದೇ ತರ ನೆಕ್ಸ್ಟ್ ನೋಡ್ರಿ, ವೃತ್ತದ ವಿಸ್ತೀರ್ಣ. ಇದೇನಪ್ಪಾ ಅಂತಂದ್ ಹೇಳಿದ್ರೆ ಒಂದು ವೃತ್ತ ಐತೆ, ಅದ್ರದ್ ವಿಸ್ತೀರ್ಣ ಹೆಂಗ್ ಕಂಡುಹಿಡಿತೀರಿ? ವಿಸ್ತೀರ್ಣ equal to pi r square. ಇದೆಷ್ಟೈತಿ? 154 cm square ಐತಿ. ಹಂಗಾದ್ರೆ ಅದ್ರದ್ದು ವೃತ್ತದ ಸುತ್ತಳತೆಯನ್ನ ಕಂಡುಹಿಡಿಬೇಕು. ಅಂದ್ರೆ ಇಲ್ಲಿ ಏನ್ ಕಂಡುಹಿಡ್ಬೇಕು? ಇದನ್ನ ವೃತ್ತದ ಸುತ್ತಳತೆ. ಈ ವೃತ್ತದ ಸುತ್ತಳತೆಗೆ ಫಾರ್ಮುಲಾ ಏನು? 2 pi r. ಏನಪ್ಪಾ ಅಂತಂದ್ ಹೇಳಿದ್ರೆ 2 ಪೈ ಆರ್. ಈಗ ನಾವೇನ್ ಕಂಡುಹಿಡ್ಬೇಕು ಸರ್? 2 ಪೈ ಆರ್ ಕಂಡುಹಿಡ್ಬೇಕಂತಂದ್ ಹೇಳಿದ್ರೆ ಆರ್ ವ್ಯಾಲ್ಯೂ ಬೇಕು. ಇಲ್ಲಿ ಆರ್ ವ್ಯಾಲ್ಯೂನ ಕಂಡುಹಿಡಬಹುದು. Pi r square equal to 154. So r square equal to ಎಷ್ಟು? 154 ಡಿವೈಡೆಡ್ ಬೈ ಪೈ ಆಯ್ತು. So r square equal to 154 divided by 22. ಇದನ್ನ ಡಿವೈಡೆಡ್ ಬೈ 7 ಬರೋಕ್ಕಿಂತ ಇಂಟು 7 ಮಾಡ್ತೀನಿ. ಇಲ್ಲಿ ನೋಡ್ರಿ ಎಷ್ಟಾಗತ್ತ?
ಸೊ 22 ಒಂದ್ಲೆ 22 ಏಳೆ. ಸೊ ಆರ್ ಸ್ಕ್ವೇರ್ ಈಕ್ವಲ್ to ಎಷ್ಟಾಗತ್ತೆ ಅಂದ್ರೆ 7 ಇಂಟು 7 ಎಷ್ಟು? 49 ಆಯ್ತು. ಹಂಗಂದ್ರೆ ಆರ್ ಎಷ್ಟಾಗತ್ತಪ್ಪ ಅಂತಂದ್ರೆ ಇದು ಹೆಂಗ್ ಬರಿತೀವಿ? 49, ರೂಟ್ 49 ಅಂತ ಬರಿತೀವಿ ಆರ್ ಕಂಡಿಡಿಯಕ. ಸೊ ಆರ್ ವ್ಯಾಲ್ಯೂ ಎಷ್ಟಾಯ್ತು ಅಂತಂದ್ರೆ ಹೇಳಿದ್ರೆ 7 ಆಯ್ತು. ಇಲ್ಲಿ ಹಾಕ್ರಿ 2 into 22 divided by 7 into ಏನಪ್ಪಾ ಅಂತಂದ್ ಹೇಳಿದ್ರೆ ಆರ್ ವ್ಯಾಲ್ಯೂ 7. ಸೊ 7 7 ಕ್ಯಾನ್ಸಲ್, 44 ಏನಪ್ಪಾ ಅಂತಂದ್ ಹೇಳಿದ್ರೆ ನಮ್ದು ವೃತ್ತದ ಸುತ್ತಳತೆ ಆಗುತ್ತ. ಸೊ ಈ ರೀತಿಯಾಗಿ ನಾವು ಕ್ಯಾಲ್ಕುಲೇಷನ್ ಅನ್ನ ಮಾಡ್ಬೇಕು. ಸೇಮ್ ಅದೇ ತರ ನೆಕ್ಸ್ಟ್ ನೋಡ್ರಿ, ವೃತ್ತದ ಸುತ್ತಳತೆ ಮತ್ತು ವ್ಯಾಸದ ನಡುವಿನ ವ್ಯತ್ಯಾಸ ಎಷ್ಟೈತೆ ಅಂದ್ರೆ 60 ಸೆಂಟಿಮೀಟರ್ ಐತೆ. ವೃತ್ತದ ಸುತ್ತಳತೆ, ಇದು ವೃತ್ತ, ವೃತ್ತದ ಸುತ್ತಳತೆ ಅಂತಂದ್ ಹೇಳಿದ್ರೆ ಇದು ವೃತ್ತದ ಸುತ್ತಳತೆನ ಹೆಂಗ್ ಬರಿತೀರಿ? ವೃತ್ತದ ಸುತ್ತಳತೆಯನ್ನ 2 pi r ಅಂತಂದ್ ಬರಿತೀರಿ. ಆಮೇಲೆ ವ್ಯಾಸವನ್ನ ಹೆಂಗ್ ಬರಿತೀರಿ? ಇದು ವ್ಯಾಸ, ವ್ಯಾಸವನ್ನ ಹೆಂಗ್ ಬರಿತೀರಿ? ಡಿ ಅಂತ ಹೇಳ್ತೀವಿ. ಡಿ ಅನ್ನ 2r ಅಂತಂದ್ ಬರಿತೀರಿ, ಕರೆಕ್ಟಾ? ವ್ಯಾಸ ಇದನ್ನ ಹೆಂಗ್ ಬರಿತೀರಿ ಅಂತಂದ್ ಹೇಳಿದ್ರೆ 2r ಅಂತಂದ್ ಹೇಳಿ ಬರಿತೀರಿ. ಕ್ಲಿಯರ್? ಸೊ ಇದ್ರದ್ದು ವ್ಯತ್ಯಾಸ ಎಷ್ಟೈತಿ? 60 ಕೊಟ್ಟಿದ್ದಾನೆ. ಇದನ್ನ ಹೆಂಗ್ ಬರಿತೀರಿ? 2 pi r minus 2r equal to ಎಷ್ಟು? 60. ಹಂಗಾದ್ರೆ ಅದ್ರದ್ದು ವಿಸ್ತೀರ್ಣ ಕಂಡಿಡಿ ಅಂತಂದ್ ಹೇಳಿದ್ರೆ ಅದನ್ನು ವಿಸ್ತೀರ್ಣ ಕಂಡಿಡಿಬೇಕು. ವಿಸ್ತೀರ್ಣ ಈಕ್ವಲ್ ಟು ಏನಪ್ಪಾ ಅಂತಂದ್ ಹೇಳಿದ್ರೆ ಪೈ ಆರ್ ಸ್ಕ್ವೇರ್. ವಿಸ್ತೀರ್ಣ ಎಷ್ಟು? Pi r square. ಈಗ ನಾವ್ ಏನ್ ಕಂಡಿಬೇಕು? ಆರ್ ಅನ್ನ ಕಂಡಿಡಿಬೇಕು. ಏನ್ ಕಂಡಿಡಿಬೇಕು? ಆರ್ ಅನ್ನ ಕಂಡಿಡಿಬೇಕು. ನೋಡ್ರಿ ಹೆಂಗ್ ಕಂಡಿಡಿತೀರಿ? ಕ್ಯಾಲ್ಕುಲೇಷನ್ ಈಸಿ ಐತೆ, ಮಾಡ್ಕೋಬೇಕಷ್ಟೆ. ಟ್ರೈ ಮಾಡ್ರಿ ನೋಡೋಣ ನಾನು ಹೇಳೋಕ್ಕಿಂತ ಮುಂಚೆ. ಸೊ ಇಲ್ಲಿ ನೋಡ್ರಿ, ನಮ್ಗೆ ಆರ್ ವ್ಯಾಲ್ಯೂ ಬೇಕಲ್ಲ, ಆರ್ ವ್ಯಾಲ್ಯೂ ಬೇಕಂದಾಗ ನಾವು ಏನ್ ಯಾವ ತರ ಮಾಡ್ಕೊಂತೀವಿ? ನಾನು ಇದನ್ನ ಇನ್ನೊಂದ್ ತರ ಬರ್ಕೊಂತೀನಿ ನೋಡ್ರಿ. ಸೊ ವ್ಯಾಸ ಅಂತಂದ್ ಹೇಳಿದ್ರೆ ಡಿ ಅಂತಂದ್ ಹೇಳ್ತೀವಿ, ಕರೆಕ್ಟಾ? D equal to 2r ಅಂತಂದ್ ಹೇಳ್ತೀವಿ. ಸೊ ಅದಾದ ನಂತರ ಇಲ್ಲಿ ಸುತ್ತಳತೆ ಎಷ್ಟೈತಿ? 2 pi r ಅಂತಂದೈತಿ. ಸೊ ಇವಾಗ ನಾನು ಆರ್ ವ್ಯಾಲ್ಯೂನ ಬರ್ಕೋಬೋದಾ? ಆರ್ ಈಕ್ವಲ್ ಟು ಎಷ್ಟಾಗತ್ತೆ ಅಂತಂದ್ ಹೇಳಿದ್ರೆ ಡಿ ಬೈ 2 ಆಗತ್ತೆ. ಇಲ್ಲಿ ನೋಡ್ರಿ, 2 pi into d by 2 ಅಂತಂದ್ ಹೇಳಿದ್ರೆ ಇಲ್ಲಿ 2 2 ಕ್ಯಾನ್ಸಲ್ ಆಗತ್ತ, ಪೈ ಡಿ ಆಗತ್ತೆ. ಇದು ಪೈ ಡಿ. ಸುತ್ತಳತೆ ಏನಂತಂದ್ ಹೇಳಿದ್ರೆ ಪೈ ಡಿ ಆಯ್ತು. ಈ ಸುತ್ತಳತೆ pi d minus d equal to ಎಷ್ಟಂತಂದ್ ಹೇಳಿದ್ರೆ 60 ಕೊಟ್ಟಿದ್ದಾನ, ಕರೆಕ್ಟಾ? Pi d minus 60. So ಇಲ್ಲಿ ನೋಡ್ರಿ, ಇದನ್ನ ಏನಂತಂದ್ ಬರ್ಕೋತೀನಿ ಅಂತಂದ್ ಹೇಳಿದ್ರೆ 22 divided by 7d minus d ಮಾಡಿದ್ರೆ ನಮ್ಗೆ 60 ಬರ್ಬೇಕು. ಸೊ ನಾವು ಕ್ಯಾಲ್ಕುಲೇಷನ್ ಮಾಡ್ಕೋಬಹುದಾ? ಸೊ ಇಲ್ಲಿ ಲಸ ಎಷ್ಟಾಗತ್ತ? 7 ಆಗತ್ತ. ಸೊ ಇದು 22d minus 7d.
ಸೊ 60 ಆಯ್ತು. ಸೊ ಇಲ್ಲಿ ನೋಡ್ರಿ ಎಷ್ಟೆಷ್ಟಾಗತ್ತ, 22d divide ಇದು ಮೈನಸ್ 7d ಮಾಡ್ಕೊಂಡ್ರೆ ಎಷ್ಟಾಗತ್ತ, 15d divided by 7 equal to 60 ಆಯ್ತು. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಈ ಕ್ಯಾಲ್ಕುಲೇಷನ್ ಹಂಗ ಮಾಡ್ಕೊಂತ ಹೋದ್ರೆ ಡಿ ಬರ್ಬೇಕು ನಮ್ಗೆ 60 into 7 divided by 15. So 15 ಒಂದ್ಲೆ 15 ನಾಲ್ಕಲೆ. ಸೊ ಅದಾದ ನಂತರ ಡಿ ಈಕ್ವಲ್ ಟು ಎಷ್ಟಾಗತ್ತೆ ಅಂದ್ರೆ 7 ನಾಲ್ಕಲೆ 28 ಮೀಟರ್ ಆಯ್ತು, 28 ಮೀಟರ್ ಆಯ್ತು. ಬಟ್ ಅದ್ರ ನಮ್ಗೆ ಏನ್ ಕಂಡುಹಿಡಬೇಕು, ಆರ್ ಕಂಡುಹಿಡಬೇಕು. ಡಿ ಈಕ್ವಲ್ ಟು ಎಷ್ಟು, 2r. So r equal to d by 2. So d ಎಷ್ಟೈತಿ, 28 ಡಿವೈಡೆಡ್ ಬೈ 2, 2 ಒಂದ್ಲೆ 2 14. ಸೊ ಪೈ ಆರ್ ಸ್ಕ್ವೇರ್, ಈಗ ನಾವು ವಿಸ್ತೀರ್ಣವನ್ನು ಕಂಡುಹಿಡಬೇಕಲ್ಲ, ಪೈ ಆರ್ ಸ್ಕ್ವೇರ್ ಅಂತಂದ ಹೇಳ್ತೀವಿ. ಪೈ 22 ಡಿವೈಡೆಡ್ ಬೈ 7, ಆರ್ ಅಂತಂದ ಹೇಳಿದ್ರೆ 14. ಸೊ ಇಂಟು 14, 14 ಸ್ಕ್ವೇರ್ ಆಗತ್ತೆ. ಸೊ ಇವಾಗ ನೋಡ್ರಿ, 7 ಒಂದ್ಲೆ 7 ಎರಡ್ಲೆ. ಸೊ ಈಗ ನೀವು ಕ್ಯಾಲ್ಕುಲೇಷನ್ ಮಾಡ್ರಿ, 22 ಇಂಟು 2 ಇಂಟು 14 ಎಷ್ಟು ಬರುತ್ತೆ ನೋಡ್ರಿ. ಅದೇನಪ್ಪಾ ಅಂತಂದ ಹೇಳಿದ್ರೆ ನಿಮ್ದ ವಿಸ್ತೀರ್ಣ ಆಗಿರುತ್ತ. ಕ್ಲಿಯರ್ ಎಲ್ರಿಗೂ? ಸೊ ಈ ರೀತಿಯಾಗಿ ಏನಂತಂದ್ರೆ ನಾವು ಈಸಿಯಾಗಿ ಕ್ಯಾಲ್ಕುಲೇಷನ್ ನ ಮಾಡ್ಕೋಬೇಕು. ಅದಾದ ನಂತರ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಇಂಥ ಕ್ವಶನ್ಸ್ ಗಳನ್ನ ತುಂಬಾ ಸರಿ ಕೇಳಿದಾನೆ. ಇವಾಗ ಇದನ್ನ ಕರೆಕ್ಟ್ ಆಗಿ ಕೇಳಿಸ್ಕೋಬೇಕು. ಒಂದು ವೃತ್ತದ ವ್ಯಾಸ, ಒಂದು ವೃತ್ತದ ವ್ಯಾಸ ಅಂತಂದ ಹೇಳಿದ್ರೆ ಡಿ. ಒಂದು ವೃತ್ತದ ವ್ಯಾಸ ಇದೇನಪ್ಪಾ ಅಂತಂದ ಹೇಳಿದ್ರೆ, ಒಂದು ವೃತ್ತದ ವ್ಯಾಸ ಏನಂತಂದ ಹೇಳಿದ್ರೆ 24% ಹೆಚ್ಚಿದರೆ, 24% ಹೆಚ್ಚಿದ್ರೆ ಶೇಕಡಾವಾರು ಅದ್ರದ್ದು ಹೆಚ್ಚು ಎಷ್ಟಾಗತ್ತೆ, ಏರಿಯಾ ಹೆಚ್ಚು ಎಷ್ಟಾಗತ್ತ, ಶೇಕಡಾವಾರು ವಿಸ್ತೀರ್ಣದ ಹೆಚ್ಚಳ ಎಷ್ಟಾಗತ್ತ ಅಂತ ಕ್ವಶನ್ ಕೇಳಿದಾರ. ಟ್ರೈ ಮಾಡ್ರಿ ನೋಡಕ, ಟ್ರೈ ಮಾಡ್ರಿ ಸಾಲ್ವ್ ಮಾಡಕ. ಇಲ್ಲಿ ನೋಡ್ರಿ, ಸಿಂಪಲ್ ಆಗಿ ನಾವ್ ಏನಂತಂದ್ ಹೇಳಿದ್ರ ನಮಗ್ ಮಾಡೋ ಕ್ವಶನ್ಸ್ ಗಳು ಏನಪ್ಪಾ ಅಂತಂದ್ ಹೇಳಿದ್ರೆ, ನೀವು ಇದನ್ನ ಹೆಂಗ್ ಮಾಡ್ಬೇಕು. ಇಲ್ಲಿ ನಮ್ಗೆ ಏನ್ ಕೊಟ್ಟಿದ್ದಾನ, ಡಿ ಅಂತಂದ್ ವ್ಯಾಲ್ಯೂ ಕೊಟ್ಟಿದ್ದಾನ, ಡಿ ಅನ್ನೋ ವ್ಯಾಲ್ಯೂ ಕೊಟ್ಟಿದ್ದಾನ. ಸೊ ಇಲ್ಲಿ ನಮ್ಗೆ ಏನ್ ಕೇಳಿದಾನ, ಏರಿಯಾ ಒಳಗಡೆ, ವಿಸ್ತೀರ್ಣದೊಳಗಡೆ. ಸಿಂಪಲ್ ಆಗಿ ಫಾಲೋ ಮಾಡ್ರಿ. ವಿಸ್ತೀರ್ಣದ ಫಾರ್ಮುಲಾ ಏನು, ಪೈ ಆರ್ ಸ್ಕ್ವೇರ್. ಅದನ್ನ ಡಿ ಒಳಗಡೆ ಬರ್ಕೋಬೇಕು. ಸೊ ಅದನ್ನ ಹೆಂಗ್ ಬರ್ಕೊಂತೀರಿ, d equal to 2r, r equal to ಏನು ಡಿ ಬೈ 2 ಅಂತಂದ್ ಹೇಳಿ ಬರ್ಕೊಂತೀರಿ. ಸೊ ಬರೀರಿ ನೋಡ್ರಿ, ಆರ್ ಜಾಗದಾಗ ಡಿ ಬೈ 2 ಬರೀರಿ, pi into d by 2 ಅಂತಂದ್ ಹೇಳಿದ್ರೆ d by 2 whole square ಆಯ್ತು. ಇದನ್ನ ನಾನು ಇನ್ನೊಂದ್ಸರಿ ಬರಿತೀನಿ ಈ ತರ, pi d square divided by 4 ಅಂತಂದ್ ಬರ್ತೀನಿ. ಇದು ನಮ್ದು ವಿಸ್ತೀರ್ಣ ಕಂಡುಹಿಡಿಯೋ ಫಾರ್ಮುಲಾ, ಡಯಾಮೀಟರ್ ಯೂಸ್ ಮಾಡ್ಕೊಂಡು. ಇವಾಗ ನಾನು ಏನ್ ಮಾಡ್ತೀನಿ ಅಂತಂದ್ ಹೇಳಿದ್ರೆ, ಫಸ್ಟ್ಗೆ ಏನಪ್ಪಾ ಅಂತಂದ್ ಹೇಳಿದ್ರೆ, ಇದು ಬೇರೆ ತರನು ಈಸಿ ಇರ್ಬೋದು, ಬಟ್ ಅದ್ರ ಕನ್ಫ್ಯೂಸ್ ಆಗ್ಬೋದು. ಫಸ್ಟ್ ನಾವು ಇದನ್ನ ಏನ್ ಮಾಡ್ಕೊಳ್ಳೋಣ, ಡಿ ಅನ್ನ 100 ಅಂತಂದ್ ಇಟ್ಕೊಳ್ಳೋಣ. ಡಿ ಅನ್ನ ಏನಂತ ಮಾಡ್ಕೊಳ್ಳೋಣ ಅಂತಂದ್ ಹೇಳಿದ್ರೆ, ಒರಿಜಿನಲ್ ವ್ಯಾಲ್ಯೂ 100 ಐತಿ. ಈಗ 24% ಹೆಚ್ಚಾಗೈತೆ ಅನ್ಕೊಂಡಾರಲ್ಲ, ಅದನ್ನ ಬಿಡ್ರಿ. ಡಿ ವ್ಯಾಲ್ಯೂ ಎಷ್ಟೈತಿ, 100 ಅಂತಂದ್ ಅನ್ಕೊಡ್ರಿ, 100. ಸೊ ಇವಾಗ ನಾವು ವಿಸ್ತೀರ್ಣವನ್ನ ಕಂಡುಹಿಡಿಯೋಣ. ಡಿ 100 ಇದ್ದಾಗ ವಿಸ್ತೀರ್ಣ ಏನು, pi d square divided by 4, ಕರೆಕ್ಟಾ? ಪೈ ವ್ಯಾಲ್ಯೂ ಎಷ್ಟು, 22 ಡಿವೈಡೆಡ್ ಬೈ 7. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಅಥವಾ ಪೈ ಹಂಗ ಇಟ್ಕೊಳ್ರಿ. ಡಿ ಸ್ಕ್ವೇರ್ ಎಷ್ಟು? 100 into 100 divided by 4. So ಇಲ್ಲಿ ನೋಡ್ರಿ, ನಾಲ್ಕು ಒಂದ್ಲೆ ನಾಲ್ಕು ಎರಡ್ಲೆ ನಾಲ್ಕು ಇಪ್ಪತ್ತೈದ್ಲೆ. ಸೊ ಎಷ್ಟಾಯ್ತು? 2500 ಪೈ ಏನಪ್ಪಾ ಅಂತಂದ್ ಹೇಳಿದ್ರೆ ಮೊದ್ಲಿಂದ ವಿಸ್ತೀರ್ಣ ಆಯ್ತು. ಕ್ಲಿಯರಾ? ಇವಾಗ ನಾವೇನ್ ಮಾಡ್ಬೇಕಂತಂದ್ ಹೇಳಿದ್ರೆ ಡಿ ಅನ್ನ ಏನ್ ಮಾಡ್ತಾರ ಅಂತಂದ್ ಹೇಳಿದ್ರೆ 24% ಜಾಸ್ತಿ ಮಾಡ್ತಾನೆ. 24% ಜಾಸ್ತಿ ಮಾಡ್ದ ಅಂತಂದ್ ಹೇಳಿದ್ರೆ ಮೊದ್ಲೆಷ್ಟು 100 ಇತ್ತು. ಸೊ ಇವಾಗ ಡಿ ವ್ಯಾಲ್ಯೂ ಎಷ್ಟಾಗತ್ತೆ? ಸಿಂಪಲ್ 124 ಆಯ್ತು, 124 ಆಯ್ತು. ಇವಾಗ ಡಿ ವ್ಯಾಲ್ಯೂನ 124 ಹಾಕ್ಬಿಟ್ಟು ನೀವೇನಂತಂದ್ ಹೇಳಿದ್ರೆ ಕ್ಯಾಲ್ಕುಲೇಷನ್ ಮಾಡ್ಬೇಕು, ವಿಸ್ತೀರ್ಣವನ್ನ ಕಂಡುಹಿಡಿಬೇಕು. ಕಂಡುಹಿಡ್ರಿ. ಪೈ ಇಂಟು ಡಿ ಎಷ್ಟು? 124, 124 ಡಿವೈಡೆಡ್ ಬೈ 4 ಎಷ್ಟಾಯ್ತು? ನಾಲ್ಕು ಮೂರ್ಲೆ 12, ನಾಲ್ಕು ಎರಡ್ಲೆ. ಸೊ ಇದನ್ನ ಕ್ಯಾಲ್ಕುಲೇಷನ್ ಮಾಡಿದಾಗ ನಮ್ಗೆ ಎಷ್ಟು ಬರುತ್ತೆ? 124 ಇಂಟು 32 ಮಾಡಿದಾಗ 124, ಇದು ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಮೂರ್ಲೆ 12, ಇದು ಎಷ್ಟು ಬರುತ್ತೆ? 124 ಇಂಟು 31 ಮಾಡಿದಾಗ ಎಷ್ಟು ಬರುತ್ತಪ್ಪ ಅಂತಂದ ಹೇಳಿದ್ರ 1344 ಬರುತ್ತೆ. ಎಷ್ಟು ಬರುತ್ತೆ? 1344. ಈ ಪೈನ ಹಂಗ ಬರ್ಕೊಂಡ್ವಿ. ಇದು ಹೊಸ ವಿಸ್ತೀರ್ಣ. ಈಗ ನಮ್ಗೆ ಏನ್ ಕಂಡಿಡಿಯೋಣ? ವ್ಯತ್ಯಾಸದಲ್ಲಿ ಹೆಚ್ಚಳ ಅಂತ ಕಂಡಿಡಿಯೋಣ. ವಿಸ್ತೀರ್ಣದಲ್ಲಿ ಎಷ್ಟು ಹೆಚ್ಚಾಗೈತಿ? ಇಷ್ಟು ವಿಸ್ತೀರ್ಣ ಇತ್ತು, ಇದು ಇಷ್ಟು ಹೆಚ್ಚಾಗಿದೆ, ಬಟ್ ಅದ್ರ ಪರ್ಸೆಂಟೇಜ್ ಅಲ್ಲಿ ಬರಿಬೇಕು. ಹಂಗ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ಇವೆರಡನ್ನೂ ಮೈನಸ್ ಮಾಡ್ರಿ. 2500 ಪೈ ಮೈನಸ್ 1344 ಪೈ ಎಷ್ಟಾಗತ್ತ? ಮೈನಸ್ ಮಾಡಿದಾಗ ಎಷ್ಟಾಗತ್ರ? ಟ್ರೈ ಮಾಡ್ರಿ. ಸೊ ಇದು ನೋಡ್ರಿ, 844 ಆಗತ್ತೆ. ಇದನ್ನ ಕ್ಯಾಲ್ಕುಲೇಷನ್ ಮಾಡಿದಾಗ 3844 ಆಗತ್ತ. ಸೊ ಇದನ್ನ ನೋಡ್ರಿ, 3844ರಲ್ಲಿ 2500 ಕಳೆದ್ರ 1344 ಆಗತ್ತೆ. ಎಷ್ಟಾಗತ್ತ? 1344 ಪೈ ಬರುತ್ತೆ. ಎಷ್ಟು ನೋಡ್ರಿ ಪೈ, ಇದು 1344 ಪೈ ಬರುತ್ತೆ. ಇಲ್ಲಿ ನಾವು ವಿಸ್ತೀರ್ಣದ ಪರ್ಸೆಂಟೇಜ್ ಎಷ್ಟಾಗೈತೆ ಅಂತ ಕಂಡು ಹಿಡ್ಕೋಬೇಕಂತಂದ್ ಹೇಳಿದ್ರೆ ಎಷ್ಟು ಹೆಚ್ಚಾಗೈತಿ? 1344 ಪೈ ಜಾಸ್ತಿ ಆಗೈತಿ. ಒರಿಜಿನಲ್ ವ್ಯಾಲ್ಯೂ ಎಷ್ಟೈತಿ? 2500 ಪೈ ಐತಿ. ಇಂಟು 100 ಮಾಡಿದ್ರೆ ನಮ್ಗೆ ಪರ್ಸೆಂಟೇಜ್ ಬರುತ್ತೆ. ಇದು ಪೈ, ಇದು ಪೈ ಕ್ಯಾನ್ಸಲ್, ಈ ಎರಡು ಜೀರೋ, ಈ ಎರಡು ಜೀರೋ ಕ್ಯಾನ್ಸಲ್. ಸೊ ಇಲ್ಲಿ ಉಳಿತೇನು? 1344 ಡಿವೈಡೆಡ್ ಬೈ 25 ಮಾಡ್ರಿ ಅಂತಂದ್ ಹೇಳಿದ್ರೆ ನಿಮ್ಗೆ ಆನ್ಸರ್ ಬರುತ್ತೆ. ಎಷ್ಟು ಬರುತ್ತೆ ಅಂತ ನೋಡ್ರಿ. ನನಗೆ ಎಷ್ಟು ಬಂದೈತಪ್ಪ ಅಂತಂದ್ ಹೇಳಿ ಮಾಡ್ಕೊಂಡಾಗ 53.76% ಬರುತ್ತೆ. ಸೊ ನಾವ್ ಇಲ್ಲಿ ಏನ್ ಮಾಡಿದ್ವಿ? ಫಸ್ಟ್ಗೆ ವಿಸ್ತೀರ್ಣ ವ್ಯಾಸದ್ದು 24% ಜಾಸ್ತಿ ಮಾಡಿದ್ರೆ ಎಷ್ಟು ಏರಿಯಾ ಜಾಸ್ತಿ ಆಗತ್ತ ಕ್ವಶನ್ ಕೇಳಿದ. ನಾವು ಜಾಸ್ತಿ ಪರ್ಸೆಂಟೇಜ್ ಆಗಿದ್ ನಾವು ಆಮೇಲೆ ಕಂಡುಹಿಡಿಯೋಣ. ಬಟ್ ಅದ್ರ ನಮ್ಗೆ ವಿಸ್ತೀರ್ಣವನ್ನ ಕಂಡುಹಿಡಿಯೋ ಫಾರ್ಮುಲಾ ಏನು? Pi r square. But ಅದ್ರ ನಮ್ಗೆ ಡಿ ಕೊಟ್ಟಿದ್ದಾನೆ, ವ್ಯಾಸ ಕೊಟ್ಟಿದ್ದಾನೆ. ಸೊ ಅದನ್ನ formula r equal to d by 2 ಆಯ್ತು. ಅಂದ್ರೆ ನಮ್ದು ಒಂದು ಹೊಸ ಫಾರ್ಮುಲಾ ಬಂತು, Pi d square by 4 ಅಂತಂದೇಳಿ. ಫಸ್ಟ್ ಏನ್ ಕಂಡು ಹಿಡ್ಕೊಂಡ್ವಿ? ಫಸ್ಟ್ ನಾವ್ ಏನ್ ಮಾಡಿದ್ವಿ ಅಂತಂದ ಹೇಳಿದ್ರೆ ಡಿ ವ್ಯಾಲ್ಯೂನ 100% ತಗೊಂಡ್ವಿ, 100 ಅಂತ ತಗೊಂಡ್ವಿ. ಯಾವ್ದಾಗ್ಲಿ ಪರ್ಸೆಂಟೇಜ್ ನ ಕೇಳ್ದ ಅಂತಂದ ಹೇಳಿದ್ರೆ ಅದ್ರ ವ್ಯಾಲ್ಯೂ ಫಸ್ಟ್ 100 ತಗೋಬೇಕು. 100 ತಗೊಂಡ್ವಿ. ಸೊ ಈ ಮೊದ್ಲು 100 ತಗೊಂಡು ವಿಸ್ತೀರ್ಣವನ್ನ ಕಂಡುಹಿಡಿದ್ವಿ. ಅದೆಷ್ಟಾಯ್ತು? 2500 ಪೈ ಆಯ್ತು. ಅದಾದ ನಂತರ 24% ಜಾಸ್ತಿ ಮಾಡಿದಾರೆ ಅಂತಂದ ಹೇಳಿದ್ರೆ ಡಿ ಹೊಸ ವ್ಯಾಲ್ಯೂ ಎಷ್ಟಾಯ್ತು? 124 ಆಯ್ತು. ಅದನ್ನ ಇಟ್ಕೊಂಡು ಕ್ಯಾಲ್ಕುಲೇಷನ್ ಮಾಡಿದಾಗ 3844 ಪೈ ಆನ್ಸರ್ ಬಂತು. 2500 3800 ಜಾಸ್ತಿ ಆಯ್ತಲ್ಲ, 24% ಜಾಸ್ತಿ ಆಯ್ತದು. ಅದನ್ನ ಮೈನಸ್ ಮಾಡ್ಕೊಡ್ರಿ, 1344 ಆಯ್ತು. ಎಷ್ಟು ಹೆಚ್ಚಳ ಆಗೈತೆ ಅಂತಂದ್ ಮೈನಸ್ ಮಾಡ್ಕೊಂಡಾಗ ಅದ್ರ ಒರಿಜಿನಲ್ ವ್ಯಾಲ್ಯೂ ಇಂಟು 100 ಮಾಡಿದಾಗ ನಂಗೆ ಪರ್ಸೆಂಟೇಜ್ ಬಂತು. ಸೊ ಈ ರೀತಿಯಾಗಿ ನಾವು ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗ್ಬೇಕು. ಸೊ ಇದೇನಪ್ಪಾ ಅಂತಂದ ಹೇಳಿದ್ರೆ ನಮ್ದು ವೃತ್ತದಲ್ಲಿ ಕೇಳುವಂತಹ ಕ್ವಶನ್ಸ್ಗಳು. ಇನ್ನೂ ಜಾಸ್ತಿ ಕ್ವಶನ್ಸ್ಗಳು ಬರ್ತಾವ, ಅವುಗಳನ್ನ ನಾನು ಕ್ವಶನ್ ಪೇಪರ್ ಸಾಲ್ವ್ ಮಾಡೋಗ್ ಮಾಡ್ತೀನಿ. ಮತ್ತೆ ನಾಳೆ ಏನ್ ಮಾಡ್ತೀನಿ ಅಂದ್ರೆ ಇನ್ನೊಂದು ಟಾಪಿಕ್ ನ ನಾವು ಡಿಸ್ಕಷನ್ ಮಾಡೋಣ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಸಿಗೋಣ. ಜೈ ಹಿಂದ್.